ನಮಸ್ಕಾರ. KEA two thousand twenty ಫೈವ್ನ medical ಮತ್ತು ಡೆಂಟಲ್ ಸೀಟ್ ಅಲಾಟ್ಮೆಂಟ್ನ ಮೂರನೇ ಸುತ್ತಿನ ಬಗ್ಗೆ ತಿಳಿದುಕೊಳ್ಳಬೇಕಾದ ಪ್ರತಿಯೊಂದು ವಿವರವನ್ನು ಈ ವಿಶ್ಲೇಷಣೆಯಲ್ಲಿ ನೋಡೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ಇದು ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ KEA ಬಿಡುಗಡೆ ಮಾಡಿರುವ ಅಧಿಕೃತ ಪ್ರಕಟಣೆ. ಇದರಲ್ಲಿರುವ ಪ್ರತಿಯೊಂದು ಅಂಶವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ, ಯಾಕಂದ್ರೆ ಒಂದು ಸಣ್ಣ ತಪ್ಪು ಕೂಡ ಆಗ್ಬಾರ್ದು. ಮೊದಲನೆಗೆ ಈ ಪ್ರಮುಖ ದಿನಾಂಕಗಳ ಮೇಲೆ ಒಂದು ಕಣ್ಣು ಹಾಯಿಸೋಣ. ಮುಂದಿನ ಕೆಲವೇ ದಿನಗಳು ತುಂಬಾನೇ ಮುಖ್ಯ. ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ತಾತ್ಕಾಲಿಕ ರಿಸಲ್ಟ್ಸ್ ಬರುತ್ತೆ. ಅಲ್ಲಿಂದ ಶುರುವಾಗಿ ಅಕ್ಟೋಬರ್ ಮೂವತ್ತರ ಅಡ್ಮಿಷನ್ ಡೆಡ್ಲೈನ್ವರೆಗೂ ಪ್ರತಿಯೊಂದು ದಿನಾಂಕನೂ ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಸರಿ, ಹಾಗಿದ್ರೆ ಮೊದಲನೇ ಹಂತ ಈಗಾಗ್ಲೇ ಶುರುವಾಗಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಮೂರನೇ ಸುತ್ತಿನ ತಾತ್ಕಾಲಿಕ ಫಲಿತಾಂಶಗಳು KEA ವೆಬ್ಸೈಟ್ನಲ್ಲಿ ಬಂದಿವೆ. ಹಾಗಾದ್ರೆ ಈ ರಿಸಲ್ಟ್ ಬಂದ ಮೇಲೆ ತಕ್ಷಣ ಮಾಡ್ಬೇಕಾದ್ದು ಏನು? ಮೊದಲನೇ ಮತ್ತು ಅತ್ಯಂತ ಮುಖ್ಯವಾದ ಕೆಲಸ ಅಂದ್ರೆ KEA ವೆಬ್ಸೈಟಿಗೆ ಹೋಗಿ ಆ ತಾತ್ಕಾಲಿಕ ಪಟ್ಟಿಯನ್ನ ಒಮ್ಮೆ ಪೂರ್ತಿಯಾಗಿ ಚೆಕ್ ಮಾಡೋದು. ಹೆಸರು ಸರಿ ಇದೆಯಾ, ರ್ಯಾಂಕ್ ಮತ್ತೆ ಯಾವ ಕಾಲೇಜು ಸಿಕ್ಕಿದೆ ಅಂತ ಎಲ್ಲವನ್ನೂ ಒಂದೊಂದಾಗಿ ಖಚಿತಪಡಿಸಿಕೊಳ್ಳಬೇಕು. ಈಗ ಮುಂದಿನ ವಿಷಯಕ್ಕೆ ಬರೋಣ. ಆಕ್ಷೇಪಣೆ ಸಲ್ಲಿಸೋದು ಮತ್ತೆ ಆಲ್ ಇಂಡಿಯಾ ಕೋಟಾ ಅಂದರೆ ಎಐಕ್ಯೂ ಸೀಟುಗಳನ್ನು ಹೊಂದಿರೋ ಅಭ್ಯರ್ಥಿಗಳು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ಟೈಮ್ ತುಂಬಾನೇ ಕಡಿಮೆ ಇರುತ್ತೆ. ಒಂದು ವೇಳೆ ಫಲಿತಾಂಶದಲ್ಲಿ ಏನಾದ್ರೂ ತಪ್ಪಾಗಿದೆ ಅನ್ಸಿದ್ರೆ ಆಕ್ಷೇಪಣೆ ಸಲ್ಲಿಸೋಕೆ ಅವಕಾಶ ಇದೆ. ಅದಕ್ಕಿರೋ ಸ್ಟೆಪ್ಸ್ ಇವು. ಮೊದಲು ನಿಮ್ಮ ಆಕ್ಷೇಪಣೆಯನ್ನ ಬರೆದು ಸಿದ್ಧ ಮಾಡ್ಕೊಳ್ಳಿ. ಆಮೇಲೆ ಅದನ್ನ ಕೆಇಎದ ಅಧಿಕೃತ ಇಮೇಲ್ ಐಡಿಗೆ ಕಳಿಸ್ಬೋದು ಅಥವಾ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರೋ KEA ಆಫೀಸ್ಗೆ ನೀವೇ ಹೋಗಿ ಕೊಡ್ಬೋದು. ಒಂದು ವಿಷಯ ನೆನಪಿರಲಿ, ಅಕ್ಟೋಬರ್ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಇದೇ ಲಾಸ್ಟ್ ಡೇಟ್ ಮತ್ತು ಟೈಮ್. ಈ ಸಮಯದೊಳಗೆ ಆಕ್ಷೇಪಣೆ ಸಲ್ಲಿಸಬೇಕು. ಇದಾದ್ಮೇಲೆ ಯಾವುದೇ ಕಾರಣಕ್ಕೂ ಅವಕಾಶ ಇರೋದಿಲ್ಲ. ಈಗ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಸನ್ನಿವೇಶ. ಕೆಲವರಿಗೆ KEA ಕಡೆಯಿಂದಲೂ ಸೀಟ್ ಸಿಕ್ಕಿರುತ್ತೆ, ಹಾಗೇನೆ ಅಖಿಲ ಭಾರತ ಕೋಟಾ ಅಂದ್ರೆ ಎಐಕ್ಯೂ ಅಲ್ಲೂ ಒಂದು ಸೀಟ್ ಸಿಕ್ಕಿರುತ್ತೆ. ಇಂಥ ಸಂದರ್ಭದಲ್ಲಿ ಒಂದು ದೊಡ್ಡ ನಿರ್ಧಾರ ತಗೋಬೇಕಾಗುತ್ತೆ. ಒಂದು ವೇಳೆ ಎಐಕ್ಯೂ ಸೀಟನ್ನ ಬಿಟ್ಟು KEA ಸೀಟನ್ನೇ ಇಟ್ಕೊಳ್ಬೇಕು ಅಂತ ಅನ್ಸಿದ್ರೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಕೆಇಎಗೆ ಲಿಖಿತ ರೂಪದಲ್ಲಿ ಒಂದು ಮನವಿ ಸಲ್ಲಿಸಬೇಕು. ನಾನು KEA ಸೀಟನ್ನೇ ಉಳಿಸ್ಕೊಳ್ತೀನಿ ಅಂತ ಅದರಲ್ಲಿ ಸ್ಪಷ್ಟವಾಗಿ ಬರ್ದಿರ್ಬೇಕು. ಇದನ್ನ ನಿಮ್ಮ ರಿಜಿಸ್ಟರ್ಡ್ ಇಮೇಲ್ನಿಂದ ಕಳಿಸ್ಬೋದು ಅಥವಾ ಮಲ್ಲೇಶ್ವರಂ ಆಫೀಸ್ಗೆ ಹೋಗಿ ನೇರವಾಗಿ ಕೊಡಬಹುದು. ಈ ಡೆಡ್ಲೈನ್ ಕಡೆ ಖಾಸ್ ಗಮನ ಇರಲಿ. ಅಕ್ಟೋಬರ್ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ಮೂವತ್ತು. ಅಂದ್ರೆ ಆಕ್ಷೇಪಣೆ ಸಲ್ಲಿಸೋ ಟೈಮ್ ಮುಗಿದು ಕೇವಲ ಎರಡೂವರೆ ಗಂಟೆಯಷ್ಟೇ. ಹಾಗಾಗಿ ಸಮಯದ ಬಗ್ಗೆ ತುಂಬಾನೇ ಎಚ್ಚರಿಕೆ ಇರಬೇಕು. ಸರಿ, ಆಕ್ಷೇಪಣೆಗಳೆಲ್ಲ ಮುಗಿದ ಮೇಲೆ, ಎಐಕ್ಯೂ ನಿರ್ಧಾರಗಳೆಲ್ಲ ಆದ ಮೇಲೆ ನಾವು ಪ್ರಕ್ರಿಯೆಯ ಕೊನೆಯ ಹಂತಕ್ಕೆ ಬರ್ತೀವಿ, ಅದೇ ಅಂತಿಮ ಸೀಟು ಹಂಚಿಕೆ.
ಈ ದಿನಾಂಕವನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಕ್ಟೋಬರ್ ಇಪ್ಪತ್ತೇಳು ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ ಅಂದು ಮೂರನೇ ಸುತ್ತಿನ ಫೈನಲ್ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ಸ್ ಬರುತ್ತೆ. ಇಲ್ಲಿ ಸಿಕ್ಕ ಸೀಟೇ ಫೈನಲ್ ಆಗಿರುತ್ತೆ, ಇದರಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಫೈನಲ್ ಲಿಸ್ಟ್ ಬಂದ ಮೇಲೆ ಏನ್ ಮಾಡ್ಬೇಕು? ಪ್ರವೇಶ ಪೂರ್ತಿ ಮಾಡ್ಕೊಳ್ಳೋಕೆ ಕೆಲವು ಸ್ಟೆಪ್ಸ್ ಇವೆ. ಮೊದಲು ಬಾಕಿ ಉಳಿದ ಫೀಸ್ ಕಟ್ಟಬೇಕು. ಆಮೇಲೆ ಸೀಟ್ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಬೇಕು. ಆಮೇಲೆ ನಿಮ್ಮ ಎಲ್ಲಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆ ನಿಮ್ಗೆ ಸಿಕ್ಕಿರೋ ಕಾಲೇಜ್ಗೆ ಹೋಗಿ ರಿಪೋರ್ಟ್ ಮಾಡ್ಬೇಕು. ಅಕ್ಟೋಬರ್ ಮೂವತ್ತು ಇದು ಕೊನೆ ದಿನ. ಅಷ್ಟ್ರೊಳಗೆ ಫೀಸ್ ಕಟ್ಟಿ, ಡಾಕ್ಯುಮೆಂಟ್ಸ್ ಕೊಟ್ಟು ಕಾಲೇಜ್ನಲ್ಲಿ ಅಡ್ಮಿಷನ್ ಪ್ರಾಸೆಸ್ ಮುಗಿಸ್ಲೇಬೇಕು. ಯಾವುದೇ ಕಾರಣಕ್ಕೂ ಈ ಡೇಟ್ ಮಿಸ್ ಮಾಡ್ಕೊಂಡ್ರೆ ಸಿಕ್ಕಿರೋ ಸೀಟ್ ಕ್ಯಾನ್ಸಲ್ ಆಗುತ್ತೆ. ಈಗ ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಈ ಮೂರನೇ ಸುತ್ತು ಅನ್ನೋದು ಫೈನಲ್. ಇಲ್ಲಿಂದ ವಾಪಸ್ ಹೋಗೋಕೆ ದಾರಿ ಇರೋದಿಲ್ಲ. ಇಲ್ಲಿ ತೆಗೆದುಕೊಳ್ಳೋ ನಿರ್ಧಾರಗಳು ತುಂಬಾನೇ ಗಂಭೀರವಾದ ಪರಿಣಾಮಗಳನ್ನ ಬೀರುತ್ತವೆ. ನೋಡಿ, ಕೆಇಎ ನೋಟಿಫಿಕೇಶನಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಹಂತದಲ್ಲಿ ಸೀಟು ರದ್ದತಿಗಾಗಿ ಮನವಿ ಸಲ್ಲಿಸಲು ಯಾವುದೇ ಅವಕಾಶ ಇರುವುದಿಲ್ಲ. ಅಂದ್ರೆ ಮೂರನೇ ಸುತ್ತಿನಲ್ಲಿ ತಗೊಂಡ ನಿರ್ಧಾರವೇ ಅಂತಿಮ, ಅದನ್ನ ಬದಲಾಯಿಸೋಕೆ ಆಗಲ್ಲ. ಇಲ್ಲಿ ಒಂದು ವಿಷಯವನ್ನ ಎಲ್ಲರೂ ತುಂಬಾನೇ ಗಂಭೀರವಾಗಿ ತಗೋಬೇಕು. ಮೂರನೇ ಸುತ್ತಿನಲ್ಲಿ ಸೀಟು ಸಿಕ್ಕಿ ಒಂದು ವೇಳೆ ಕಾಲೇಜ್ಗೆ ಸೇರ್ದೆ ಹೋದ್ರೆ ಅದರ ಪರಿಣಾಮಗಳು ಸಣ್ಣದೇನಲ್ಲ. ಮೊದಲು ಕಟ್ಟಿರೋ ಫೀಸ್ ಡೆಪಾಸಿಟ್ ಪೂರ್ತಿ ಹೋಗುತ್ತೆ. ಎರಡನೇದಾಗಿ ನಿಯಮಗಳ ಪ್ರಕಾರ ದಂಡ ಕೂಡ ಬೀಳುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಂದಿನ ಮೂರು ವರ್ಷಗಳ ಕಾಲ ಯಾವುದೇ ಮೆಡಿಕಲ್ ಕೌನ್ಸಿಲಿಂಗ್, ಅಷ್ಟೇ ಅಲ್ಲ, ಆಲ್ ಇಂಡಿಯಾ ಕೌನ್ಸಿಲಿಂಗ್ನಲ್ಲೂ ಭಾಗವಹಿಸೋಕಾಗೋದಿಲ್ಲ. ಸೀಟ್ ಬ್ಲಾಕ್ ಮಾಡೋದನ್ನ ತಡೆಯೋಕೆ ಈ ಕಠಿಣ ನಿಯಮಗಳನ್ನ ಜಾರಿಗೆ ತಂದಿದ್ದಾರೆ. ಹಾಗಿದ್ರೆ ಬನ್ನಿ, ಮತ್ತೊಮ್ಮೆ ಈ ಪ್ರಮುಖ ದಿನಾಂಕಗಳನ್ನ ನೋಡ್ಬಿಡೋಣ. ಅಕ್ಟೋಬರ್ ಇಪ್ಪತ್ತೈದು ಬೆಳಗ್ಗೆ ಹತ್ತು ಗಂಟೆ ಆಕ್ಷೇಪಣೆಗೆ ಕೊನೆ. ಅದೇ ದಿನ ಮಧ್ಯಾಹ್ನ ಹನ್ನೆರಡು ಮೂವತ್ತು ಎಐಕ್ಯೂ ಸೀಟು ಹೊಂದಿರೋರಿಗೆ ನಿರ್ಧಾರ ತಿಳಿಸೋಕೆ ಕೊನೆ. ಮತ್ತು ಅಕ್ಟೋಬರ್ ಮೂವತ್ತು ಕಾಲೇಜ್ಗೆ ಸೇರೋಕೆ ಕೊನೆಯ ದಿನ. ಈ ಮೂರು ಡೇಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯನ್ನ ಮತ್ತೊಮ್ಮೆ ಗಮನಿಸಿ. ಎಲ್ಲಾ ಡಾಕ್ಯುಮೆಂಟ್ಸ್ ಸಿದ್ಧವಾಗಿದೆಯಾ, ಮುಂದಿನ ಹೆಜ್ಜೆಗಳ ಬಗ್ಗೆ ಪ್ಲಾನ್ ಮಾಡ್ಕೊಂಡಿದೀಯಾ ಅಂತ ಖಚಿತಪಡಿಸಿಕೊಳ್ಳಿ. ಯಾಕಂದ್ರೆ ಸರಿಯಾದ ಯೋಜನೆ ಮತ್ತು ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡೋದು ಮೆಡಿಕಲ್ ಕೆರಿಯರ್ನ ಮೊದಲ ಹೆಜ್ಜೆಯನ್ನ ಯಶಸ್ವಿಗೊಳಿಸುತ್ತೆ.